ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಹರಿಹರದ ಘಟಕದಿಂದ ಪ್ರತಿ ವರ್ಷದಂತೆ ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನು ಈ ದಿನ ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದಾರೆ. ಮೊದಲಿಗೆ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ನಂತರ ಸಂಜೆ ಒಳ್ಳೆಯ ಕಲಾವಿದರೊಂದಿಗೆ ಮನೋರಂಜನೆ ಕಾರ್ಯಕ್ರಮದ ಜೊತೆಗೆ ಕನ್ನಡದ ಬಗ್ಗೆ ನಾಲ್ಕಾರು ಉತ್ತಮ ಭಾಷಣಕಾರರಿಂದ ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅನೇಕ ವರ್ಷಗಳಿಂದ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಅದರ ಜೊತೆಗೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯ ಇನ್ನೂ ದೊಡ್ಡದಾಗಿ ಬೆಳೆದು ಹರಿಹರ ಮತ್ತು ನಮ್ಮ ತಾಲೂಕಿನ ಅತಿ ಮುಖ್ಯವಾದಂಥ ಅಭಿವೃದ್ಧಿ ವಿಚಾರ, ಯಾವುದೇ ಜನಸಾಮಾನ್ಯರ ವಿಚಾರಕ್ಕೆ ಸ್ಪಂದಿಸಿ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಆ ಹರಿಹರೇಶ್ವರ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಈ ಕನ್ನಡ ರಾಜ್ಯೋತ್ಸವ ಯಶಸ್ವಿ ಆಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ಧನ್ಯವಾದ.
30 ಜನ ಮಂದಿ.
ಇವತ್ತೇನು 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಚರಣೆ ಮಾಡ್ತಾ ಇದ್ವಿ. ಬೆಳಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದ್ವಿ. ಈಗ ಈ ಒಂದು ನಮ್ಮ ಹಿರಿಯ ಹಾಗೂ ಹರಿಹರ ತಾಲೂಕು ಆರೋಗ್ಯಾಧಿಕಾರಿ UT Khader sir ಅವರ ಒಂದು ನೇತೃತ್ವದಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆ ಅನ್ನ ಸಂದರ್ಭ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದಾದ ನಂತರ ಸಂಜೆ 6 ಗಂಟೆಗೆ ಏನು ಈ ಉಡ್ಲೆ ಕಸಬಾ ಊರಮ್ಮ ದೇವಸ್ಥಾನ ಹತ್ರ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವಂಥ ಸಾಧಕರಿಗೆ ಗೌರವ ಸನ್ಮಾನ ಇರುತ್ತೆ ಹಾಗೂ ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇವತ್ತೇನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂತಕ್ಕಂಥದ್ದು ಕೇವಲ ಕಾರ್ಯಕ್ರಮಕ್ಕೆ ಸೀಮಿತವಾಗದೆ ಹಲವಾರು ಜನಪರ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಸಾರ್ವಜನಿಕರಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ಎಚ್ಚರಿಕೆ ನೀಡುವ ಮುಖಾಂತರ ನಮ್ಮ ವೇದಿಕೆ ಅಂತಕ್ಕಂಥ ಕೆಲಸ ಮಾಡ್ತಾ ಬರ್ತಾ ಇದೆ. ಮುಂದಿನ ದಿವಸ ಇದೆ ನಮ್ಮ ಕೊಟ್ರಪ್ಪ ಗುರುಗಳು ಹೇಳ್ದಂಗೆ ನಿಮ್ಮೆಲ್ಲರ ನಮಗೆ ಮಾರ್ಗದರ್ಶನ ನೀಡೋದ್ರ ಮುಖಾಂತರ ಮುಗ್ದುಮ್ ಸಾಹೇಬ್ರಾಗಿರ್ಬೋದು, ನಿಮ್ಮ ಮಾರ್ಗದರ್ಶನ ಆಧಾರದ ಮೇಲೆ ನಮ್ಮ ಒಂದು ತಾಲೂಕಿನಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಅದಕ್ಕೆ ಹೋರಾಟ ಮಾಡೋದ್ರ ಮುಖಾಂತರ ಆ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ 70ನೇ ಅದ್ದೂರಿ ಕನ್ನಡ ಶುಭಾಶಯ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಿಂದ್ ನಿಂತ್ಕರಿ, ಹಿಂದ್ ಸಾಲಿಗೆ ನಿಂತ್ಕರಿ.
ಇಲ್ರಿ, ಫೋಟೋ ಬರಲ್ರಿ ಪೇಪರಲ್ಲಿ. ನೀವು ಸ್ವಲ್ಪ ಹಿಂದಿದ್ರೆ
ಬ್ಯಾನರ್ ಐತಿ, ಬ್ಯಾನರ್ ಐತಿ ಸ್ವಲ್ಪ. ಹಾ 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 ಹಾ. ಏ ಸಾಕು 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 ಸಾಕು.
ಅಣ್ಣ, ನೀವು ತೆಗೋಣ.
ಬ್ಯಾನರ್ ಕಂಡೇನು.
ಸೈಡ್ಗೆ ಮುಂದೆ ನೋಡ್ರಿ ಮುಂದೆ.